ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಮುನ್ನೂರ ಎಂಬತ್ತಾರನ್ನು ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರಿಗೆ ಕೇಳಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕೇಳಿರ್ತಕ್ಕಂಥ ಪ್ರಶ್ನೆ, ಅರಣ್ಯದ ಗಡಿಯಾಚೆ ಇರುವ ರೈತರ ಜಮೀನಿಗೆ ಸಾಗುವಳಿ ಚೀಟಿ ಪಡೆಯಲು ಅರಣ್ಯ ಇಲಾಖೆಯ ರೈತರಿಗೆ ನಿರಪೇಕ್ಷಣ ಪತ್ರ ನೀಡುವ ಕುರಿತು ನಾನು ಕೇಳಿರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆ ಒಂದರಲ್ಲಿ ಅರಣ್ಯ ಇಲಾಖೆಯಲ್ಲಿ ಲಭ್ಯವಿರುವ ದಾಖಲೆಗಳ ಅಧಿಸೂಚನೆಗಳು ಮತ್ತು ನಕಾಶೆಯೊಂದಿಗೆ ಪರಿಶೀಲಿಸಿ ಕೋರಿರುವ ಜಾಗವು ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುತ್ತದೋ ಅಥವಾ ಇಲ್ಲವೋ ಎಂದು ಹಿಂಬರ ನೀಡಲಾಗುವುದು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಶ್ನೆ ಕೇಳಿರ್ತಕ್ಕಂಥದ್ದು, ನಾನು ನಿರಪೇಕ್ಷಣ ಪತ್ರ ನೀಡಲಿರುವ ತೊಂದರೆ ಏನು ಅಂತ ಕೇಳಿದ್ದೇನೆ. ಅದಕ್ಕೆ ಅವರು ಇನ್ನೊಂದು ಪ್ರಶ್ನೆ ಉತ್ತರದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಕೆಲವೊಂದು ಅಧಿಸೂಚಿತ ಅರಣ್ಯ ಪ್ರದೇಶಗಳಿಗೆ ಸರ್ವೆ ನಂಬರ್ ವಾರು ವಿವರವಾದ ಮಾಹಿತಿ ಇಲ್ಲದಂತಹ ಪ್ರಕರಣಗಳಲ್ಲಿ ಜಾಮೀನು ಜಮೀನಿನ ಭಾಗಶಃ ಸರ್ವೆ ನಂಬರ್ನ ವಿಸ್ತೀರ್ಣ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರಕರಣಗಳಲ್ಲಿ ಕಂದಾಯ ಇಲಾಖೆಯೊಂದಿಗೆ ಜಂಟಿ ಮೋಜಣಿ ಅವಶ್ಯಕತೆ ಇರುತ್ತದೆ. ಜಂಟಿ ಮೋಜಣಿಯ ಆಧಾರದ ಮೇಲೆ ಅಂತಹ ಪ್ರಕರಣಗಳಿಗೆ ಅರಣ್ಯ ಅಧಿಕಾರಿಗಳು ಹಿಂಬರ ನೀಡ್ತಾರೆ ಎನ್ನುವಂತ ಎರಡು ದ್ವಂದ್ವದ ಉತ್ತರ ನನಗೆ ಬಂದಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಯಾವ ಅರಣ್ಯದಲ್ಲೂ ಸಹ ಸರ್ವೆ ನಂಬರ್ ಆಧಾರಿತವಾಗಿರ್ತಕ್ಕಂಥ ನಕ್ಷೆ ಇಲ್ಲ.
ಓಕೆ,
ಆ ಕಾರಣಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು ಈ ಎಲ್ಲ ಭಾಗದಲ್ಲಿರ್ತಕ್ಕಂಥ ಅರಣ್ಯದಂಚಿನಲ್ಲಿರ್ತಕ್ಕಂಥ ರೈತರಿಗೆ ಇವತ್ತು ಪಹಣಿಯನ್ನು ಕೊಡ್ಲಿಕ್ಕೆ ಅರಣ್ಯ ಇಲಾಖೆಯವರು ನಿರಪೇಕ್ಷಣ ಪತ್ರವನ್ನು ನೀಡ್ತಾ ಇಲ್ಲ.
ಅಲ್ಲಲ್ಲ ಹೇಳಿ ಈಗ ಏನಾಗಬೇಕು? ಇಲ್ಲ,
ಅವರು ಇವತ್ತು ಏನಾಗಿದೆ, ರೈತರು ಪ್ರತಿ ಸಲ ಕಂದಾಯ ಇಲಾಖೆಯಿಂದ ಎನ್ ಒ ಸಿಗೆ ಅಂತೇಳಿ ಆರ್ ಎಫ್ ಆಫೀಸಿಗೆ ಅಲೆದಾಡುವಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನನಗೆ ಈ ಸದನದಲ್ಲಿ ನನಗೆ ಬೇಕಾಗಿರ್ತಕ್ಕಂಥದ್ದು ರೈ ನನ್ನ ಕೇಳಿರ್ತಕ್ಕಂಥ ಪ್ರಶ್ನೆಯಿಂದಾಗಿ ರೈತರಿಗೆ ಸಾಗುವಳಿ ಚೀಟಿ ಸಿಗುವಂತದ್ದು ಆಗಬೇಕು.
ಏನಾಗಬೇಕು?
ಆ ಕಾರಣಕ್ಕೋಸ್ಕರ ನಾನೊಂದು ಸಜೆಷನ್ ಅನ್ನು ದಯವಿಟ್ಟು ಅದನ್ನು ಸನ್ಮಾನ್ಯ ಸಭಾಧ್ಯಕ್ಷರು ನನಗೆ ಅವಕಾಶ ಮಾಡಿಕೊಡಬೇಕು.
ಓಕೆ, ಅಲ್ಲ
ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಅವಧಿಯಲ್ಲಿ ಸರ್ವೆ ನಂಬರ್ ಅರವತ್ತೊಂಬತ್ತು ಎನ್ನುವಂತ ಒಂದು ಅರಣ್ಯ ಇಲಾಖೆಯ ಒಂದು ಸರ್ವೆ ನಂಬರ್ ಅನ್ನು ಜಂಟಿ ಸರ್ವೆಯನ್ನು ಮಾಡಿಸಿದ್ವಿ. ಡಿ ಸಿ ಅವರು, ಡಿ ಎಫ್ ಅವರು ಮತ್ತು ಡಿ ಡಿ ಎಲ್ ಆರ್ ಮೂಲಕ ಒಂದು ಸರ್ವೆ ಮಾಡಿಸಿದ್ವಿ.
ಅಲ್ಲ
ಆ ಸರ್ವೆಯಲ್ಲಿ ಎಂಟುನೂರು ಎಕರೆ ಸರ್ವೆ ನಂಬರ್, ಆ ಸರ್ವೆ ನಂಬರ್ ಅಲ್ಲಿ ಅರಣ್ಯ ಎಂಟುನೂರು ಎಕರೆ ಅಂತ ಇತ್ತು. ನಾವು ಸರ್ವೆ ಮಾಡಿಸಿದಾಗ ನಮಗೆ ಐನೂರು ಎಕರೆ ಎಕ್ಸೆಸ್ ಲ್ಯಾಂಡ್ ಸಿಕ್ತು. ಆ ಎಕ್ಸೆಸ್ ಲ್ಯಾಂಡ್ ಯಾರ್ದು ಅಂತ ಕೇಳಿದ್ರೆ ಕಂದಾಯ ಇಲಾಖೆಯ ರೆವೆನ್ಯೂ ಜಾಗ. ಆ ಸಂದರ್ಭದಲ್ಲಿ ಆ ಐನೂರು ಎಕರೆ ಜಾಗದಲ್ಲಿ ಅದಕ್ಕೆ ಹೊಸ ಸರ್ವೆ ನಂಬರ್ ಕೊಟ್ಟಾಗ ಅರಣ್ಯದಂಚಿಲಿರ್ತಕ್ಕಂಥ ಎಲ್ಲ ರೈತರಿಗೂ ಸಾಗುವಳಿ ಚೀಟಿಯನ್ನು ಕೊಡ್ಲಿಕ್ಕೆ ಆಗ್ತದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ನಾನು ಅರಣ್ಯ ಮಂತ್ರಿಗಳು ಬಹಳ ಇಂಟ್ರೆಸ್ಟ್ ಅಲ್ಲಿ ಅರಣ್ಯ ಇಲಾಖೆಯನ್ನು ನಡೆಸ್ತಾ ಇದ್ದೀರಿ, ನಮಗೆ ಬಹಳ ಆಶಾಭಾವನೆ ಇದೆ. ರಾಜ್ಯದ ಎಲ್ಲ ರೈತರಿಗೆ ಒಂದು ಸಾಗುವಳಿ ಚೀಟಿ ಆಗುವ ದೃಷ್ಟಿಯಿಂದ ಯಾವ್ಯಾವ ಸರ್ವೆ ನಂಬರ್ ಅರಣ್ಯ ಇಲಾಖೆದು ಇದೆಯಾ, ಅಲ್ಲ ಸರ್ ಕನ್ನ ಕೊನೆಗೊಳಿಸ್ತೀನಿ, ಯಾವ್ಯಾವ ಸರ್ವೆ ನಂಬರ್ ಅಲ್ಲಿ ಅರಣ್ಯ ಇಲಾಖೆ ಅಂತ ಇದೆಯಾ ಆ ಎಲ್ಲ ಅರಣ್ಯ ಇಲಾಖೆ ಸರ್ವೆ ನಂಬರ್ ಅನ್ನು ಸನ್ಮಾನ್ಯ ಕಂದಾಯ ಸಚಿವರ ಜೊತೆ ಸೇರಿ ಒಂದು ಜಂಟಿ ಸಭೆಯನ್ನು ಮಾಡಿ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ಯಾವುದು ಸರ್ವೆ ನಂಬರ್ ಅಲ್ಲಿ ನಕ್ಷೆ ಇಲ್ಲ, ಆ ನಕ್ಷೆ ಇಲ್ಲದಂತ ಎಲ್ಲ ಸರ್ವೆ ನಂಬರ್ ಅನ್ನು ನೀವು ನಕ್ಷೆ ಮಾಡಿಸಿದ್ರೆ ಎಲ್ಲ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಸಾಗುವಳಿ ಚೀಟಿ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಅರಣ್ಯ ಸಚಿವರಿಗೆ ಹೇಳಬಯಸ್ತೇನೆ.
ಆಯ್ತು, ಹೇಳಿದ್ರಲ್ಲ. ಅರಣ್ಯ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾಡೋಣ ಅಲ್ಲೇ ಅದೊಂದು ಫಸ್ಟ್ ವೆಸ್ಟ್
ಈಗೇನು ಮಾನ್ಯ ಸದಸ್ಯರು ಹೇಳಿದ್ದಾರೆ, ಇಂಥ ಪ್ರಕರಣಗಳು ಮಲೆನಾಡಿನಲ್ಲಿ ಬಹಳಷ್ಟು ಜಿಲ್ಲೆಗಳಲ್ಲಿ ಇದೆ.
ತಾಜ್ ವೆಸ್ಟ್ ಎಂಡ್ ಎಲ್ಲಾದರೂ ಮಾಡೋಣ. ಸಾಹೇಬ್ರು ಮಾತಿಲ್ಲ, ಸಾಹೇಬ್ರು ಮಾಡೋದು ನಾವೇ ಹಾಕೊಂಡು ಮಾಡೋಣ ಕಾಸು.
ಇದನ್ನು ಮನಗಂಡು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಸಚಿವರು, ಅಪರ ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದಕ್ಕೆ ಅರಣ್ಯ ಮತ್ತು ಕಂದಾಯದ ಜಂಟಿ ಮೋಜಣಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ, ಸೂಚನೆಯನ್ನು ಕೊಟ್ಟಿದ್ದೇವೆ.
ಮಾಡಿ ನೀವೇ ಮಾಡೋಣ, ಏನಾದರೆ ಆಗುತ್ತೇನು? ಇಲ್ಲ, ಏನಿಲ್ಲ. ನಾನು ನಿಮ್ಮದಕ್ಕಿಂತ ಚಿಕ್ಕದು ಬಿಡೋಣ ಇದು. ನನಗೆ ಕಾರು ವಾಚ್ ಎರಡು ಹೌದು, ಕಾರು ವಾಚ್. ನಾನು ಯಾವ ವಾಚ್ ಬಿಡೋದಿಲ್ಲ, ಯಾವ ಕಾರ್ ಬಂದರೂ ಬಿಡೋದಿಲ್ಲ, ಎಲ್ಲ ಕಾರು ತೊಗೊಂಡ್ಬಿಡ್ತೀನಿ.
ಎಲ್ಲೆಲ್ಲಿ ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದಾರೆ ಅಂತ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಆದಷ್ಟು ಶೀಘ್ರದಲ್ಲಿ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ರೋಲ್ಸ್ ರಾಯ್ಸು ಬೆಂಟ್ಲಿ ಎರಡು ತೊಗೊಂಡಿದ್ದೀನಿ, ಇನ್ನು ಎಲ್ಲ ಕಾರು ನಾನು ಯಾವುದು ಒಂದು ಎಲ್ಲ ಇವಾಗ ಬಿ ಎಮ್ ಡಬ್ಲ್ಯೂ ಅಂದರೆ ಕೆಳಗಡೆಯಿಂದ ಮೇಲೆವರೆಗೂ ಎಲ್ಲ ಸೀರಿಯಸ್ ಥರ ಎಲ್ಲ.
ಈಗ ಮಾನ್ಯ ಸದಸ್ಯರು ಏನು ಒಂದು ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಎಂಟುನೂರು ಎಕರೆ ಇದ್ದಂಥದ್ದು, ಅದು ಹೆಚ್ಚುವರಿಯಾಗಿ ಐದುನೂರು ಎಕರೆ ಕಂದಾಯ ಇಲಾಖೆದಿದೆ, ಅದು ಅರಣ್ಯ ಅಂತೇಳಿ ಬರ್ತಾ ಇದೆ, ಅರಣ್ಯದವರ ಸ್ವಾಧೀನದಲ್ಲಿದೆ ಅನ್ನುವಂತ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಇದು ವಾಚು ಬಂದು ನನಗೆ ಸಿಗಲ್ಲ, ಯಾರು ಸಿಗಲ್ಲ, ಇದು ಸಿಗಲ್ಲ ನನಗೆ ಇನ್ನೂ.
ಈ ವಿಷಯದಲ್ಲಿ ಅರಣ್ಯ ಇಲಾಖೆಯ ಜಮೀನು ಹೊರತುಪಡಿಸಿ ಏನಾದರೂ ಕಂದಾಯ ಇಲಾಖೆ ಜಮೀನು ಇತ್ತು, ಅದು ನಮಗೆ ಸಂಬಂಧ ಇರದೇ ಇರುವಂಥದ್ದು ಇತ್ತು ಅಂತ ಹೇಳಿದ್ರೆ ಅದು ಗಡಿ ಗುರುತು ನಾವು ಹಾಕಿ ಅದನ್ನು ಕಂದಾಯ ಇಲಾಖೆಗೆ ಕೊಡುವಂತ, ವಾಪಸ್ ಕೊಡುವಂತ ಕೆಲಸ ಸರ್ಕಾರ ಮಾಡ್ತದೆ ಅನ್ನುವಂಥ ಮಾತನ್ನು ನಾನು ತಮಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತೆ ಅರಣ್ಯದ ಅಂಚಿನಲ್ಲಿ ಇರುವಂತದ್ದು ಏನು ನಾವು ಸಾಗುವಳಿ ಚೀಟಿ ಕೊಡ್ಲಿಕ್ಕೆ ಏನು ಮಾನದಂಡ ಇದೆ, ಕೆಲವೊಂದು ಅರಣ್ಯದ ಪ್ರದೇಶದ ನೂರು ಮೀಟರ್ಗೆ ಏನಿದೆ ಅಲ್ಲಿ ಹಿಂಬರನ್ನು ಕೊಡ್ತಾರೆ. ಮತ್ತೆ ಅಲ್ಲಿ ಏನಾದರೂ ಮರಗಳಿದ್ರೆ ಗಿಡಗಳಿದ್ರೆ ನಾವೇ ಒಂದು ಅರಣ್ಯ ಸಂರಕ್ಷಣೆ ಕಾಯ್ದೆ ಬರ್ತದೆ. ಇಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಅಡಿಯಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ತಗೋಬೇಕಾಗ್ತದೆ. ಫಾರೆಸ್ಟ್ ಕ್ಲಿಯರೆನ್ಸ್ ಬರೀ ರಾಜ್ಯ ಮಟ್ಟದಲ್ಲ, ಕೇಂದ್ರಕ್ಕೂ ಆ ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ. ಇಂಥ ಕೆಲವೊಂದು ಪ್ರಕರಣಗಳಿದ್ದಾವೆ. ಅದರಲ್ಲಿ no land from well wooded areas or well wooded areas adjacent to wooded areas in the district or protected forest or well wooded areas within hundred meters of reserve forest shall be granted for occupancy without prior permission of the Government of India under the Forest Conservation Act nineteen eighty.
ಇದು ಕಾಯ್ದೆ ಇದೆ, ಬಹಳ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ತಪ್ಪು ಕಲ್ಪನೆ ಆಗ್ತದೆ. ಇದ್ರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರ ಇವತ್ತು ಮಾಡುವಂಥದ್ದು ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅರಣ್ಯ ಸಚಿವರು ಬಹಳ ಅದಕ್ಕೆ ಪೂರ್ವ ತಯಾರಿ ಮಾಡಿಕೊಂಡಿದ್ದಾರೆ, ಅಭಿನಂದನೆಗಳು.
Okay
ಆದ್ರೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಏನು ಅಂತ ಹೇಳಿದ್ರೆ, ಕರ್ನಾಟಕ ಅರಣ್ಯ ನಿಯಮ ಹದಿನೇಳರ ಅಡಿಯಲ್ಲಿ ಆ ದಾಖಲೆಗಳನ್ನು ನಮೂದಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಅವ್ರು ಮಾಡಲಿಲ್ಲ. ಅದನ್ನು ತಕ್ಷಣಕ್ಕೆ ಮಾಡಿಸಿದ್ರೆ ನಮ್ಮಲ್ಲಿ ಫಾರೆಸ್ಟ್ ರೈಟ್ ಆಕ್ಟ್ಗೆ ಏನು ಹೋಗಬೇಕು, ಫಾರೆಸ್ಟ್ ರೈಟ್ ಆಕ್ಟ್ ಮೂಲಕ ಏನು ಅಪ್ಲೈ ಮಾಡಬೇಕು, ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಇರೋದು, ಸೆವೆಂಟಿ ಫೈವ್ ಪರ್ಸೆಂಟ್ ಇರುವಂಥದ್ದು ಅರಣ್ಯದ ಅಂಚಿನಲ್ಲಿ ಇರ್ತಕ್ಕಂಥ ರೈತರ ಜಮೀನು. ಅದನ್ನು ನೀವು ಮಾಡಿದ್ರೆ ನಮ್ಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಅವಕಾಶ ಆಗ್ತದೆ.
okay Sharada Puriya Naik.
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ.
ಅಲ್ಲ ಪಂಡರದು.
ಮಾನ್ಯ ಸಚಿವರಿಗೆ, ನನ್ನ ವಿಧಾನಸಭಾ ಕ್ಷೇತ್ರ ದಕ್ಷಿಣ ಕನ್ನಡ ಸುಳ್ಯದಲ್ಲಿ ರಬ್ಬರ್ ಬೋರ್ಡ್ ಕಾರ್ಮಿಕರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೇನೋ ಬೋನಸ್ ಕೊಡುವಂಥದ್ದು ಮತ್ತು ಅವರ ಮನೆ ದುರಸ್ತಿ, ಈಗಾಗಲೇ ನಾವು ಕೊಟ್ಟಂಥ ಒಂದು ಮನೆ ದುರಸ್ತಿಗೆ ಅದನ್ನು ಆದ್ಯತೆ ಮೇರೆಗೆ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಓಕೆ
ಅದೇ ರೀತಿ ನನ್ನ ಕ್ಷೇತ್ರದಲ್ಲಿ ಎರಡು ಜನ ಆನೆ ತುಳಿತದಿಂದ ಡೆತ್ ಆಗಿದ್ದಾರೆ. ಅವರಿಗೆ ಒಂದು ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಮತ್ತೊಂದು ವಿಷಯ, ನಮ್ಮ ಕ್ಷೇತ್ರದ ಹಳದಿ ರೋಗ ಮತ್ತು ಚುಕ್ಕಿ ರೋಗದ ರೈತರಿಗೆ ನಮ್ಮ ತೋಟಗಾರಿಕಾ ಸಚಿವರಿಗೆ ನಾನು ಹೇಳ್ತಿದ್ದೇನೆ, ಅವರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಮತ್ತೆ ಪ್ಯಾಕೇಜನ್ನು ನಿರ್ಮಾಣ ಮಾಡಬೇಕು ಅಂತ ವಿನಂತಿ.
ಓಕೆ ಆಯ್ತು.
ಬರೋದಿಲ್ಲ ಬರೋದಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ರಬ್ಬರ್ ಕಾರ್ಮಿಕರಿಗೆ ಈಗಾಗಲೇ ಎಂಟು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಅವರಿಗೆ ಬೋನಸ್ ಕೊಟ್ಟಿದ್ದೇವೆ.
ಜನರಲ್ ಜನರಲ್ ಆಯ್ತು.
ಅವರು ಇಪ್ಪತ್ತು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಹಿಂದಿನಿಂದ, ಆದರೆ ಅದು ನಷ್ಟದಲ್ಲಿದೆ, ಆರ್ಥಿಕ ಇಲಾಖೆಯಿಂದ ಅದು ಕೊಡಲಿಕ್ಕೆ ಬರೋದಿಲ್ಲ ಅನ್ನುವಂತ ಒಂದು ಪ್ರಸ್ತಾವನೆ ಬಂದಿದೆ. ಯಾರು ಮೃತಪಟ್ಟಿದ್ದಾರೆ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಇದು ಸರ್ಕಾರದ ಮಾನದಂಡದಂತೆ ಅದನ್ನು ಅನುಷ್ಠಾನಕ್ಕೆ ತಂದು ಮಾಡಿ.
ಓಕೆ ಶಾರದಾ ಪೂರ್ಯ ನಾಯ್ಕ್.
ಅಧ್ಯಕ್ಷರೇ.